ಹಾಯ್ ಎಲ್ಲರಿಗೂ ನಮಸ್ತೆ, ಎಲ್ಲ ಹೇಗಿದ್ದೀರಾ? Welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರೆ gruhalakshmi ಯೋಜನೆ ಬಂದ್ ಬಂದ್ ಅಂತ. ಹಾಗಾದ್ರೆ gruhalakshmi ಯೋಜನೆ ಬಂದ್ ಆಗ್ತಾ ಇದೆಯಾ? 3 ತಿಂಗಳ ಕಂತಿಗೆ ನಾಮ ಹಾಕ್ಬಿಟ್ರ ಸರ್ಕಾರ? ಏನ್ ನಡೀತಾ ಇದೆ ಸರ್ಕಾರದಲ್ಲಿ? ನಿಜಕ್ಕೂ ಬಂದ್ ಆಗ್ತಾ ಇದೆಯಾ? ಮತ್ತೆ gruhalakshmi ಯೋಜನೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ಮಾಡ್ತಿದ್ದಾರೆ. ಒಂದು ಕಡೆ ಬಂದ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಇನ್ನೊಂದು ಕಡೆ ದೊಡ್ಡ ಬದಲಾವಣೆಯನ್ನ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಏನೆಲ್ಲ ನಡೀತಾ ಇದೆ ಒಂದು gruhalakshmi ಯೋಜನೆಯಲ್ಲಿ ಅಂತ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ. ಹಾಗೆ ನಿಮಗೂ ಕೂಡ gruhalakshmi ಯೋಜನೆ ಮುಂದುವರಿಯಬೇಕಾ ಬೇಡವಾ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ gruhalakshmi ಯೋಜನೆಯಲ್ಲಿ ಎಷ್ಟು ಕಂತುಗಳು ಬಂದಿದೆ, ಇನ್ನು ಎಷ್ಟು ಕಂತುಗಳು ಬಾಕಿ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ, ಬೇರೆಯವರಿಗೆ ಗೊತ್ತಾಗುತ್ತೆ, ಓಕೆನಾ? ಈಗಾಗಲೇ ನನ್ನ ಪ್ರಕಾರ 15 ಕಂತುಗಳು ಸಂಪೂರ್ಣವಾಗಿ ಬಂದಿದೆ. ಈಗ 16, 17, 18 3 ಕಂತುಗಳು ಬರುವಂತದ್ದು, ಅಂದ್ರೆ 3 ಕಂತುಗಳು pending ಇದೆ, ಓಕೆನಾ? ಇಷ್ಟೆಲ್ಲ ಬರಬೇಕಂದ್ರೆ ಏನ್ ಮಾಡ್ಬೇಕು? ಹಾಗೆ ದೊಡ್ಡ ಬದಲಾವಣೆಯನ್ನ ಕೂಡ ಮಾಡಿದ್ದಾರೆ, ಹಾಗೆ ಬಂದ್ ಮಾಡ್ತೀವಿ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಾದ್ರೆ ಏನಿದು ಮೂರು ಮೂರು ಒಂದು ತಲೆಯಲ್ಲಿ ಹುಳ ಬಿಟ್ಟಿದ್ದಾರಲ್ಲ ಅಂತ ಎಲ್ಲರೂ ಕೂಡ ಕೇಳಬಹುದು. ಇದ್ರ ಬಗ್ಗೆ ಸಂಪೂರ್ಣವಾಗಿ ಕ್ಲಾರಿಟಿಯನ್ನ ಕೊಡ್ತೀನಿ. ಇಂಟ್ರೆಸ್ಟ್ ಇದ್ದವರೆಲ್ಲರೂ ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗುತ್ತೆ, ಓಕೆನಾ? ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮೊದಲನೇದಾಗಿ ನೀವು ಈಗಾಗಲೇ ಎಷ್ಟು ಕಂತುಗಳ ಅಮೌಂಟ್ ಅನ್ನ, ಅಂದ್ರೆ ಒಂದು ಕಂತಾಗಿರ್ಬೋದು, 2 ಕಂತು ಅಥವಾ 4 ಕಂತು ಅಥವಾ 10, 15 ಎಲ್ಲಾ ಕಂತುಗಳು ಪಡೆದುಕೊಂಡಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಈಗ ಏನಾದ್ರೂ ಬ್ಯಾಲೆನ್ಸ್ ಇದ್ರೆ 1, 2 ಕಂತು, 3, 4 ಕಂತು, ಈ ರೀತಿ ಯಾರಿಗೆ ಎಷ್ಟೆಷ್ಟು ಕಂತುಗಳು ಬ್ಯಾಲೆನ್ಸ್ ಇದೆ ಕಮೆಂಟ್ ಮಾಡಿ. ಯಾಕಂದ್ರೆ ಬೇರೆಯವ್ರಿಗೆ ಗೊತ್ತಾಗುತ್ತೆ. ಒಬ್ಬೊಬ್ರು ಏನಿ ಅಂದ್ರೆ ನನಗೆಲ್ಲಾ ಕಂತು ಬಂದಿದೆ ಅಂತ ಇರ್ತಾರೆ, ಒಬ್ಬೊಬ್ರು ಏನಿರ್ತಾರೆ ನನಗೆ ಒಂದೂ ಕಂತು ಬಂದಿಲ್ಲ ಅನ್ನೋ ಫೀಲ್ ಅಲ್ಲಿ ಇರ್ತಾರೆ, ಒಬ್ಬೊಬ್ರು ನನಗೆ ಅರ್ಧ ಕಂತು ಬಂದಿದೆ ಅಂತ ಫೀಲ್ ಅಲ್ಲಿ ಇರ್ತಾರೆ. ಅವರಿಗೆ ಎಷ್ಟು ಕಂತುಗಳು ಈಗಾಗಲೇ ಬಂದಿದಾವ ಅನ್ನೋದು ಗೊತ್ತಾಗುತ್ತೆ, ಓಕೆನಾ? ನಾವ್ ಹೇಳೋದಕ್ಕಿಂತ ನೀವು ಕಮೆಂಟ್ ಮಾಡಿದ್ರೆ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಹೇಳಿರುವ ಪ್ರಕಾರ ಈಗ ಮಹಿಳೆಯರ ಒಂದು gruhalakshmi ಯೋಜನೆಯಲ್ಲಿ ದೊಡ್ಡ ಬದಲಾವಣೆ ನೋಡೋಣ, ಆ ನಂತರ ಯಾಕೆ ಬಂದ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ, ಓಕೆನಾ? ಮತ್ತೆ 3 ತಿಂಗಳ pending ಅಮೌಂಟ್ ಯಾವಾಗ ಬರುತ್ತೆ ಅದನ್ನು ಕೂಡ ನೋಡೋಣ. ಮೊದಲಿಗೆ ದೊಡ್ಡ ಬದಲಾವಣೆ ಬಂದ್ಬಿಟ್ಟು, ಇಷ್ಟು ದಿನ ನಿಮ್ಗೆ ಏನ್ ಮಾಡ್ತಾ ಇದ್ರು gruhalakshmi ಯೋಜನೆಯಲ್ಲಿ ಅಂದ್ರೆ, ನಿಮ್ಮ ಅಕೌಂಟ್ಗೆ ಡೈರೆಕ್ಟ್ ಒಂದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದ್ರೆ ಅವ್ರಿಗೆ ಸಿಗುವಂತದ್ದು, ಅಥವಾ ಬ್ಯಾಂಕ್ ಅಲ್ಲಿ ಅಕೌಂಟ್ ಇದ್ರೆ ಅವರಿಗೆ ಡೈರೆಕ್ಟ್ ಆಗಿ ಬ್ಯಾಂಕಿಗೆ ಅಥವಾ ಪೋಸ್ಟ್ ಆಫೀಸ್ಗೆ ಅಮೌಂಟ್ ಬರುವಂತದ್ದು. ಆದ್ರೆ ಇನ್ನು ಮುಂದೆ ಏನಪ್ಪಾ ಅಂದ್ರೆ, ತಾಲೂಕು ಪಂಚಾಯಿತಿಯಲ್ಲಿ ನಿಮ್ಮ ಒಂದು ಗ್ರಾಮದಲ್ಲಿರುವಂತ ತಾಲೂಕು ಪಂಚಾಯಿತಿಗಳಿಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅಮೌಂಟ್ ಅನ್ನ ಕೊಡ್ತಾ ಇದ್ದಾರೆ. ಅಲ್ಲಿ ಹೋಗಿ ನೀವು ಅಮೌಂಟ್ ಅನ್ನ ತೆಗೆದುಕೊಳ್ಳುವಂತದ್ದು. ಆ ತಾಲೂಕು ಪಂಚಾಯಿತಿ ಏನ್ ಮಾಡ್ಬೇಕು ಅಂದ್ರೆ ದುಡ್ಡು ಸ್ಯಾಂಕ್ಷನ್ ಮಾಡುವಂತದ್ದು ಮಹಿಳೆಯರಿಗೆ. ಈ ರೀತಿ ಒಂದು ಪ್ರೊಸೆಸ್ ಅನ್ನ ಮಾಡ್ತಾ ಇದ್ದಾರೆ, ಓಕೆನಾ? ಎಷ್ಟೋ ಜನರಿಗೆ ಇನ್ನೂ ಕೂಡ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ಒಂದು ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಾಯ್ತು ಅಂದ್ರೆ ಆಕ್ಸಿಡೆಂಟ್ ಆಯ್ತು, ಸೊ ಇದರಿಂದ ಲೇಟ್ ಆಯ್ತು ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ಇನ್ನೊಂದು ಕಡೆ ಇನ್ನೊಬ್ಬರು ಸಚಿವರು ಬಿದ್ದು ಕಾಲ್ ಮುರಿದ್ಕೊಂಡ್ರು, ಅವ್ರ ಸಲುವಾಗಿ ಲೇಟ್ ಆಯ್ತು ಅಂತ ಹೇಳ್ತಿದ್ದಾರೆ. ಸೊ ಇದೆಲ್ಲದರ ನಡುವೆ ಈಗ ಏನ್ ದೊಡ್ಡ ಟ್ವಿಸ್ಟ್ ಅಪ್ಪ ಅಂದ್ರೆ ದೊಡ್ಡ ಬದಲಾವಣೆ ಅಂತ ಹೇಳ್ತಿದ್ದಾರೆ. ಏನಂದ್ರೆ ತಾಲೂಕು ಪಂಚಾಯಿತಿಗಳಲ್ಲಿ ಹೋಗಿ ನೀವು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾವೀಗ ನಮ್ಮ ಒಂದು ಸಚಿವರಿಂದ ಅಲ್ಲಿ ಹ್ಯಾಂಡ್ ಓವರ್ ಮಾಡ್ತೀವಿ, ಸೊ ಅವ್ರ ಕಡೆ ಹೋಗಿ ನೀವು ಅಮೌಂಟ್ ಅನ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ಇದು ಬದಲಾವಣೆ ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ಇಷ್ಟು ದಿನ ಡೈರೆಕ್ಟ್ ಆಗಿ ಸ್ಯಾಂಕ್ಷನ್ ಆಗ್ಬಿಡ್ತಿತ್ತು, ಆದ್ರೆ ಇನ್ ಮುಂದೆ ಆ ತರ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಹೋಗಿ ನಿಮ್ಮ ತಾಲೂಕು ಪಂಚಾಯತಿಗಳಲ್ಲಿ ನೀವು ಏನೇ ತೊಂದರೆ ಇದ್ರೂ ಅಲ್ಲೇ ಎನ್ಕ್ವೈರಿ ಮಾಡಬಹುದು, ಅಥವಾ ದುಡ್ಡು ಅಲ್ಲೇ ಬಂದಿರುತ್ತೆ, ಅಲ್ಲೇ ಹೋಗಿ ನೀವು ಡ್ರಾ ಮಾಡಿ ಕೇಳಿ ಇಸ್ಕುವಂತದ್ದು. ಸೊ ಈ ರೀತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಇನ್ನೊಂದು ಕಡೆ ಏನಪ್ಪಾ ಅಂದ್ರೆ, ಸೊ ಯಾಕೆ ಡಿಲೇ ಆಯ್ತು? ಸೊ ಇಷ್ಟು ದಿನ ಎಲ್ಲರಿಗೂ ಕೂಡ ಬೇಗ ಬೇಗ 15 ಕಂತುಗಳವರೆಗೂ ತುಂಬಾನೇ ಸ್ಪೀಡ್ ಆಗಿ ಬಂತು. ಸೊ ಎಲ್ಲರೂ ಕೂಡ ಆಸೆಯಿಂದ ಇದ್ರು, gruhalakshmi 2000 ತಿಂಗಳು ತಿಂಗಳಿಗೆ ಬರುತ್ತೆ, ಯಾವುದೇ ಟೆನ್ಷನ್ ಇರಲ್ಲ ಅಂತ. ಸೊ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಈಗ 3 ತಿಂಗಳ ಅಮೌಂಟ್ ಅನ್ನ pending ಅಲ್ಲಿ ಇಟ್ಕೊಂಡಿದೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಎಲ್ಲರಿಗೂ ಕೂಡ ಆತಂಕ ಸೃಷ್ಟಿಯಾಗಿದೆ. ಬಂದ್ ಮಾಡೇ ಬಿಟ್ರ 15 ಕಂತುಗಳು ಕೊಟ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತಾರ, ಇನ್ನು ಮುಂದೆ gruhalakshmi ಬರಲ್ಲ ಅಂತ. ಸೊ ಆದ್ರೆ ಯಾಕೆ pending ಹಣವನ್ನ ಇಟ್ಕೊಂಡಿದ್ದಾರೆ ಅಂದ್ರೆ, ಒಂದು ಕಡೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಒಂದು ಗೃಹಲಕ್ಷ್ಮಿದಾಗಿರಬಹುದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿರುವಂತ ಅವರು ಎಲ್ಲವೂ ಕೂಡ ಅವರ ಹ್ಯಾಂಡ್ ಓವರ್ ಅಲ್ಲೇ ನಡೀತಾ ಇತ್ತು. ಸೊ ಅವರಿಗೆ ಒಂದು ಅಪಘಾತ ಆಗಿತ್ತು, ರಸ್ತೆ ಅಪಘಾತ ಆಗಿರೋದ್ರಿಂದ ಅವರು ಒಂದು ತಿಂಗಳು ಕಾಲ ರೆಸ್ಟ್ ಅನ್ನ ತೆಗೆದುಕೊಳ್ತಾ ಇದ್ರು. ಸೊ ಆ ಒಂದು ಕಾರಣ ಇಟ್ಕೊಂಡು ಇವರು ಸ್ಯಾಂಕ್ಷನ್ ಮಾಡಲಿಲ್ಲ. ಒಂದು ಸಂಕ್ರಾಂತಿಗೆ ಮಾಡ್ತೀವಿ, ಮತ್ತೆ ಜನವರಿಗೆ ಮಾಡ್ತೀವಿ, ಹೊಸ ವರ್ಷಕ್ಕೆ ಮಾಡ್ತೀವಿ, ಸೊ ಹೀಗೆ ತಳ್ತಾನೆ ಬಂದ್ರು. ಆದ್ರೆ ಅದು ಇದುವರೆಗೂ 3 ತಿಂಗಳು ಹಣ ಯಾರಿಗೂ ಕೂಡ ಜಮಾ ಆಗಿಲ್ಲ. ಆದ್ರೆ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಈಗ ಎಲ್ಲಾ ಮಹಿಳೆಯರಾಗಿರ್ಬೋದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಬಂದ್ ಮಾಡ್ಬಿಡ್ತೀರಾ, ನೀವು ಕೊಡಲ್ಲ, ಅಷ್ಟೇ ನಿಮ್ದು ಕತೆ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ ಅಂತ ಹೇಳಿಲ್ಲ, ಕೊಡ್ತಿದೀವಿ. ಆದ್ರೆ ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಾಲ ಜಾಸ್ತಿ ಆಗ್ಬಿಟ್ಟಿದೆ. ಒಂದು shaktiyojane ಸಾಲ ಆಗಿದೆ, ಇನ್ನೊಂದ್ ಕಡೆ gruhalakshmi ಸಾಲ. ಸೊ ಎಲ್ಲಾ ಸಾಲ ನೋಡಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ. ಜನರು ಏನ್ ಮಾತಾಡ್ಕೋತಾ ಇದ್ದಾರೆ ಅಂದ್ರೆ ಸರ್ಕಾರ ಏನೋ ಪ್ಲಾನ್ ಮಾಡ್ತಾ ಇದೆ, ಸೊ ಬಂದ್ ಮಾಡ್ಲಿಕ್ಕೆ ಅಂತ ಎಲ್ರು ಕೂಡ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಅವರವರ ಮಧ್ಯೆನೆ ಚರ್ಚೆ ಕೂಡ ನಡೀತಾ ಇದೆ. ಎಷ್ಟೋ ಸಚಿವರು ಕೂಡ ಸಿಎಂ siddaramaiaha ಅಥವಾ ಮಹಿಳಾ ಇಲಾಖೆಯ ಒಂದು ಸಚಿವರಾಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಗಾಗಿರ್ಲಿ ಅವರೇ ಹೇಳ್ತಿದ್ದಾರೆ, ಏನಪ್ಪಾ ಅಂದ್ರೆ ದಯವಿಟ್ಟು ಬಂದ್ ಮಾಡಿಬಿಡಿ, ಈ ರೀತಿ ತೊಂದರೆ ಆಗಿರಿದೆ, ಸಾಲದಿಂದ ಎಲ್ಲರಿಗೂ ಕೂಡ ನೀವು ಅಮೌಂಟ್ ಕೊಡುವಂತ ಅವಶ್ಯಕತೆ ಇಲ್ಲ, ಸೊ ಸಾಲ ಮಾಡಿ ನೀವು ಯಾಕೆ ಅಮೌಂಟ್ ಕೊಡ್ತಾ ಇದ್ದೀರಾ, ಬಂದ್ ಮಾಡಿಬಿಡಿ ಅಂತ ಹೇಳ್ತಿದ್ದಾರೆ. ಸೊ ಈಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನ್ ಹೇಳ್ತಿದ್ದಾರಪ್ಪ ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ gruhalakshmi ಯೋಜನೆಯನ್ನ ಬಂದ್ ಮಾಡಲ್ಲ, ಅದೇ ರೀತಿ ನಾವು 3 ತಿಂಗಳ pending ಹಣವನ್ನ ಒಟ್ಟಿಗೆ ಜಮಾ ಮಾಡ್ತೀವಿ, ಟೋಟಲ್ ನಾವು 6,000 ರೂಪಾಯಿ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಆ ಜಮಾ ಹೇಗ್ ಮಾಡ್ತಾರಪ್ಪ ಅಂದ್ರೆ ತಾಲೂಕು ಪಂಚಾಯತಿಗಳಿಗೆ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ, ಅವರೇ ನಿಮ್ಗೆ ಸ್ಯಾಂಕ್ಷನ್ ಮಾಡ್ತಾರೆ, ಸೊ ಅವರೇ ನಿಮ್ಗೆ ದುಡ್ಡನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ನೀವೇನೇ ಕೇಳೋದಿದ್ರು ತಾಲೂಕು ಪಂಚಾಯತಿಗಳಲ್ಲಿ ಕೇಳಿ, ನಮ್ಗೆ ಯಾವುದೇ ಅಂದ್ರೆ ಸಂಬಂಧ ಇರೋದಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಜನರಿಗೆ ಏನಾಗ್ತಾ ಇದೆ ಅಂದ್ರೆ ತಾಲೂಕು ಪಂಚಾಯತಿಗಳ ಮೇಲೆ ಒಂದು ಇದಿಲ್ಲ, ನಂಬಿಕೆ ಇಲ್ಲ. ಸೊ ಯಾಕಂದ್ರೆ ಏನೇ ಒಂದು ಕೆಲಸ ನಾವು ಮಾಡಬೇಕು ಅಥವಾ ಕೇಳಕ್ ಹೋದ್ರೂ ಕೂಡ ತಾಲೂಕು ಪಂಚಾಯತಿಗಳಲ್ಲಿ ಸರಿಯಾದ ರೆಸ್ಪಾನ್ಸ್ ಇರೋಲ್ಲ. ಸೊ ಅದರಿಂದ ಜನರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಈ ರೀತಿ ಯಾಕೆ ಮಾಡ್ತಾ ಇದ್ದೀರಾ, ಸೊ ಮೊದಲು ಯಾವ ರೀತಿ ನೀವು ಡೈರೆಕ್ಟ್ ಅಕೌಂಟ್ಗೆ ಹಾಕ್ತಾ ಇದ್ರಿ, ಸೊ ನೀವೇ ಹಾಕ್ಬಿಡಿ ಅಂತ ಹೇಳಿ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದೆಲ್ಲ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಏನಪ್ಪಾ ಅಂದ್ರೆ ಬಂದ್ ಮಾಡ್ಬಿಡಿ. ಈಗ congress ಸರ್ಕಾರದಲ್ಲಿ ಆಗಿರ್ಬೋದು ಅಥವಾ bjp ಸರ್ಕಾರದಲ್ಲಿ ಆಗಿರ್ಬೋದು ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಯಾಕೆ ರಾಜ್ಯ ಸರ್ಕಾರ ಇಷ್ಟೊಂದು ಹೊರೆಯನ್ನ ಹೊತ್ಕೊಂಡು ಜನರಿಗೆ free ಕೊಡುವಂತದ್ದು, free ಯಾಕೆ ಕೊಡ್ತಾ ಇದ್ದೀರಾ ಅಂತ ಎಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಿಎಂ siddaramaiaha ಯಾವುದೇ ಕಾರಣಕ್ಕೂ ನಾವು ಬಂದ್ ಮಾಡಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಏನೋ ಒಂದು ಇಶ್ಯೂ ಆಗಿರ್ಬೋದು. ಸೊ 3 ತಿಂಗಳ pending ಇದೆ ನಮ್ಗೆ ಗೊತ್ತು, ಆದ್ರೆ ನಾವು ಯಾವುದೇ ಕಾರಣಕ್ಕೂ gruhalakshmi ಯೋಜನೆಯನ್ನ ಮಾತ್ರ ನಿಲ್ಲಿಸೋಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದರಿಂದ ಎಲ್ಲಾ ಮಹಿಳೆಯರು ಕೂಡ ನಿಟ್ಟುಸಿರು ಬಿಡುವಂತದ್ದು. ಯಾಕಪ್ಪ ಅಂದ್ರೆ ಅವರು ಬಂದ್ ಮಾಡಲ್ಲ ಅಂದ್ರೆ ಬಂದ್ ಮಾಡಲ್ಲ, ಇಷ್ಟು ದಿನ ಆದ್ರೂ ಅವ್ರು ಹೇಳ್ಕೊತಾ ಬಂದಿದ್ದಾರೆ ನಾವು ಹಾಕ್ತಿವಿ ಹಾಕ್ತಿವಿ ಅಂತ. ಸೊ ಅದೇ ರೀತಿ ಎಲ್ರಿಗೂ ಕೂಡ ಹಾಕ್ತಾ ಇದ್ದಾರೆ. ಸೊ ಇನ್ನ 3 ತಿಂಗಳು ಅಮೌಂಟ್ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ, ಫೆಬ್ರವರಿ 15ನೇ ತಾರೀಕಿನೊಳಗಾಗಿ ಅಂದಿದ್ದಾರೆ. ಸೊ ಇನ್ನೂ 4-5 ದಿನ ಇದೆ, ಸೊ ನೋಡೋಣ. ಸೊ ಅಲ್ಲಿ ಅಷ್ಟರಲ್ಲಿ ಏನಾದ್ರೂ ಪ್ರೊಸೆಸ್ ಶುರು ಮಾಡ್ತಾರ ಹಾಕ್ತಾರ ಅಂತ ವೇಟ್ ಮಾಡಿ ನೋಡ್ಬೇಕಾಗತ್ತೆ, ಓಕೆನಾ? ಸೊ ಇಷ್ಟೆಲ್ಲ ಹೇಳಿದಂತ ಸರ್ಕಾರ ಇನ್ನೇನಾದ್ರೂ ಹಾಕಿಲ್ಲ ಅಂದ್ರೆ ಜನರು ಮಾತ್ರ ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇಷ್ಟು ದಿನ ಭರವಸೆಯಿಂದನೇ ಸುಮ್ಮನೆ ಕೂತಿದ್ದಾರೆ, 3 ತಿಂಗಳಿನಿಂದ ಹಾಕ್ತಾರೆ ಹಾಕ್ತಾರೆ ಅಂದ್ರೆ ಎಲ್ಲರೂ ಕೂಡ ಹಾಕ್ತಾರೆ, ಬರುತ್ತೆ ಬರುತ್ತೆ ಅಂತಾನೆ ಕಾಯ್ತಾ ಇದ್ದಾರೆ. ಸೊ ಇದು gruhalakshmi ಬರೀ 3 ತಿಂಗಳಾದ್ರೆ ಅನ್ನಭಾಗ್ಯ ಇನ್ನೂ ಕೂಡ 4-5 ತಿಂಗಳಿನಿಂದ ಒಬ್ರಿಗೂ ಕೂಡ ಬಂದಿಲ್ಲ. ಸೊ ಅವರು ಕೂಡ ಕೇಳ್ತಾ ಇದ್ದಾರೆ ಯಾಕೆ ಬರ್ತಾ ಇಲ್ಲ ಅನ್ನಭಾಗ್ಯ ಹಣ ಅಂತ. ಸೊ ಸರ್ಕಾರ ಯಾವುದೇ ರೀತಿಯಾಗಿ ಉತ್ತರವನ್ನ ಕೊಡ್ತಾ ಇಲ್ಲ. ಸೊ ಇದರಿಂದ ಏನಾಗ್ತಾ ಇದೆ, ಜನರ ಆಕ್ರೋಶ ತೀವ್ರವಾಗ್ತಾ ಇದೆ. ಸೊ ನೀವು ಉತ್ತರ ಆದ್ರೂ ಕೊಡಿ ಅಥವಾ ದುಡ್ಡಾದ್ರೂ ಹಾಕಿ ಅಂತ ಹೇಳ್ತಿದ್ದಾರೆ. ಸೊ ಇದು ಯಾವುದು ಕೂಡ ನಡೀತಾ ಇಲ್ಲ. ಸೊ ಇನ್ನ ಅದೆಲ್ಲದರ ನಡುವೆ ಈಗ ಬಜೆಟ್, ಸೊ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಂಡಿರುವಂತದ್ದು ಬಜೆಟ್. ಸೊ ನೀವು ಬಜೆಟ್ ಮಂಡನೆ ಮಾಡಿ ಅಲ್ಲಿ ನಮ್ಗೆ ಮತ್ತೆ ಗೃಹಲಕ್ಷ್ಮಿಯರಿಗೆ ಇನ್ನೂ 1,000 ರೂಪಾಯಿ ಏರಿಕೆ ಮಾಡಿ. ಕೊಡ್ತಿರುವಂತ 2,000 ರೂಪಾಯಿನೇ ಸರಿಯಾಗಿ ಆಗ್ತಾ ಇಲ್ಲ, ಅದ್ರ ಮಧ್ಯೆ ಈಗ ಇನ್ನೊಂದು 1,000 ರೂಪಾಯಿ ಹೆಚ್ಚಿಗೆ ಮಾಡಿ 3,000 ರೂಪಾಯಿ ಕೊಡಿ ಅಂತ ಹೇಳ್ತಿದ್ದಾರೆ ಜನರು. ಸೊ ಈ ರೀತಿ ನಡೀತಾ ಇದೆ. ಸೊ ನೋಡ್ಬೇಕು ಬಜೆಟ್ ಈಗ ಏನು ನೆಕ್ಸ್ಟ್ ಮಂತ್ ಅಥವಾ ಅದರ ತಿಂಗಳು ಏಪ್ರಿಲ್ ಅಥವಾ ಮಾರ್ಚಲ್ಲಿ ಬಜೆಟ್ ಮಂಡನೆಯನ್ನ ಮಾಡ್ತಾರೆ. ಸೊ ಅವಾಗ ಗೊತ್ತಾಗುತ್ತೆ 1,000 ರೂಪಾಯಿ ಏರಿಕೆ ಮಾಡ್ತಾರ ಅಥವಾ ಈ 2,000 ರೂಪಾಯಿದಲ್ಲೂ ಇನ್ನೂ 1,000 ರೂಪಾಯಿ ಕಟ್ ಮಾಡ್ತಾರ ಅಂತ ಗೊತ್ತಿಲ್ಲ.
ಆದರೆ ಒಟ್ಟಿನಲ್ಲಿ ಮಹಿಳೆಯರಿಗಾಗಿರ್ಬೋದು ಅಥವಾ ರೈತರಿಗಾಗಿರ್ಬೋದು, ಸೊ ಏನಾದರೂ ಒಂದು ಲಾಭವನ್ನ ಇಟ್ಟಿರ್ತಾರೆ ಅಥವಾ ಫ್ರೀಯಾಗಿ ಕೊಡ್ತಾರೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೊ ನೀವು ಕೂಡ ಕಾಯ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಹಾಗೆಯೇ ಈ ಒಂದು ಬಂದ್ ಮಾಡ್ತೀವಿ ಅಂತ ಹೇಳಿದ್ದು ಎಲ್ಲರೂ ಕೂಡ ಕಿವಿ ಕೊಡಬೇಡಿ, ಯಾಕಂದ್ರೆ ಯಾವುದೇ ಕಾರಣಕ್ಕೂ ಬಂದ್ ಮಾಡ್ತಾ ಇಲ್ಲ, ಓಕೆನಾ? ಸೊ ಎಷ್ಟೇ ಜನರು ಅನ್ಕೊಂಡಿರ್ತಾರೆ gruhalakshmi 3 ತಿಂಗಳು ಪೆಂಡಿಂಗು ಬರಲ್ಲ, ಇನ್ ಬಂದಾಯ್ತು ಅಂತ. ಸೊ ಯಾವುದೇ ಕಾರಣಕ್ಕೂ ಬಂದ್ ಆಗಲ್ಲ. ಸೊ ಕೇವಲ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ನಿಮ್ಗೆ 3 ತಿಂಗಳ ಪೆಂಡಿಂಗು ಡೈರೆಕ್ಟ್ ಆಗಿ ಹಾಕ್ತೀವಿ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಯಾರು ಕೂಡ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಹಾಗೇನೆ ಏನಾದರೂ ಡೌಟ್ಸ್ ಇದ್ರು ಕೂಡ ನೀವು ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಅಮೌಂಟ್ ಬಂದಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಾಗಲಿ ಅಥವಾ ನಿಮ್ಮ ಪೋಸ್ಟ್ ಆಫೀಸಲ್ಲಿ ಎಲ್ಲಿ ಅಕೌಂಟ್ ಇರುತ್ತೆ, ಸೊ ಅಲ್ಲಿ ಹೋಗಿ ನೀವು ಅವ್ರಿಗೆ ಎನ್ಕ್ವೈರಿ ಮಾಡಿದ್ರೆ ಗೊತ್ತಾಗುತ್ತೆ, ಓಕೆನಾ? ಸೊ 3 ಕಂತುಗಳು ಬಿಟ್ಟು ಬೇರೆ ಕಂತುಗಳು ಬಂದಿಲ್ಲ ಅನ್ನೋರು ಹೋಗಿ ಎನ್ಕ್ವೈರಿ ಮಾಡಿ. ಸೊ ಈ 3 ಕಂತುಗಳು ಇನ್ನೂ ಪ್ರೊಸೆಸಿಂಗ್ ಅಲ್ಲಿ ಇದೇನೆ ಅಂತ ಹೇಳ್ತಾ ಇದೆ ಸರ್ಕಾರ. ಸೊ ಯಾವಾಗ ಬಿಡುಗಡೆ ಆಗುತ್ತೆ ಗೊತ್ತಿಲ್ಲ. ಸೊ ಬಿಡುಗಡೆ ಆದ್ಮೇಲೆ ನಾನೇ ನಿಮಗೆ ಹೇಳ್ತೀನಿ, ಓಕೆನಾ? ಸೊ ಅಲ್ಲಿಯವರೆಗೂ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ನನ್ನ ಚಾನಲನ್ನು ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.